Friends, today I am telling about the third standard bridge course worksheet, worksheet number seven, festivals. All of you listen carefully. Activity one, join these pictures with their festivals. ಈಗಾಗಲೇ ಮಕ್ಕಳು ನೀವು ಹಿಂದಿನ ಅವಧಿಯಲ್ಲಿ ಫೆಸ್ಟಿವಲ್ಸ್ ಹಬ್ಬಗಳಿಗೆ ನಾವು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ನಾವು ಕರಿತೀವಿ, ಒಂದು ರಿಲಿಜಿಯನ್ ಫೆಸ್ಟಿವಲ್, ಅದೇ ರೀತಿಯಾಗಿ religion festivals and national festivals, ರಾಷ್ಟ್ರೀಯ ಹಬ್ಬಗಳು ಹಾಗೂ ಧಾರ್ಮಿಕ ಹಬ್ಬಗಳ ಬಗ್ಗೆ ನೀವು ಈಗಾಗಲೇ ಹಿಂದಿನ ಅವಧಿಯಲ್ಲಿ ತಿಳ್ಕೊಂಡಿದ್ದೀರಿ. ಈಗ ಇಲ್ಲಿ ಕೆಲವೊಂದು ಪಿಕ್ಚರ್ಸ್ಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಈ ಒಂದು ಪಿಕ್ಚರ್ಗೆ ಸಂಬಂಧಪಟ್ಟಂಥ ಕೆಲವು ರಿಪಬ್ಲಿಕ್ ಡೇ, ಅದೇ ರೀತಿಯಾಗಿ Ramzan, Independence Day, Christmas, Deepavali, ಈ ರೀತಿಯ ಫೆಸ್ಟಿವಲ್ಸ್ ಹಬ್ಬಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂಥ ಹಬ್ಬಗಳನ್ನೇ ಕೊಟ್ಟಿದ್ದಾರೆ. ಅವುಗಳಿಗೆ ಯಾವ ಒಂದು ಚಿತ್ರಕ್ಕೆ ಅದು ಸಂಬಂಧಪಡುತ್ತಲ್ಲ ಅವುಗಳಿಗೆ ನೀವು ಏನು ಮಾಡಬೇಕು, ಮ್ಯಾಚ್ ಮಾಡಬೇಕು. ಈ ಮೊದಲನೇದಾಗಿ ನೋಡ್ರಲ್ಲಿ ಯಾವ ಚಿತ್ರ ಇದೆ ನೋಡ್ರಲ್ಲಿ ಎಲ್ಲರೂ, ಯಾವ ಚಿತ್ರ ಇದೆ ಹೇಳ್ರಿ ನೋಡೋಣ. ಒಂದು ದೀಪದ ಚಿತ್ರ ಇದೆ ಅಂದಮೇಲೆ ಯಾವುದಾಗುತ್ತೆ, ದೀಪಾವಳಿ ಆಗುತ್ತಲ್ಲ. ಹಾಗಾದ್ರೆ ನೀವೇನು ಮಾಡಬೇಕು, ಈ ರೀತಿಯಾಗಿ ಈ ಒಂದು ಚಿತ್ರದಿಂದ ಏನು ಮಾಡಬೇಕು, ನೀವು ಒಂದು ದೀಪಾವಳಿ ಒಂದು ಇಲ್ಲಿ ಬರೆದಿದ್ದೆಲ್ಲ ಅದಕ್ಕೆ ಈ ರೀತಿಯ ಗೆರೆಯನ್ನು ಎಳೆಯಬೇಕು. ಅದೇ ರೀತಿ ನೋಡ್ರಿ, ಎರಡನೇ ಚಿತ್ರ ಯಾವುದಕ್ಕೆ ಸಂಬಂಧಪಡುತ್ತದೆ? ಎರಡನೇ ಚಿತ್ರ ಕ್ರಿಸ್ಮಸ್. ಯಾವುದು? ಕ್ರಿಸ್ಮಸ್. ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಮೂರನೇ ಚಿತ್ರ, ಮೂರನೇ ಚಿತ್ರ ಯಾವುದು ಹೇಳ್ರಿ ನೋಡೋಣ, ರಂಜಾನ್. ಯಾವುದು? ರಂಜಾನ್. ನಾಲ್ಕನೇ ಚಿತ್ರ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನಾಚರಣೆ. ಕೊನೆಯ ಚಿತ್ರ ಯಾವ್ದು ಹೇಳ್ರಿ ನೋಡೋಣ, ಯಾವುದು ಉಳಿತು? ರಿಪಬ್ಲಿಕ್ ಡೇ. ರಿಪಬ್ಲಿಕ್ ಡೇ, ಗಣತಂತ್ರ ದಿವಸ, ಗಣರಾಜ್ಯ ದಿನಾಚರಣೆ. ಈ ರೀತಿಯಾಗಿ ಚಿತ್ರಕ್ಕೆ ಸಂಬಂಧಪಟ್ಟಂಥ ಈ ಒಂದು ಹಬ್ಬಗಳಿಗೆ ಈ ರೀತಿಯಾಗಿ ನೀವೇನು ಮಾಡಬೇಕು, ಮ್ಯಾಚ್ ಗೆರೆಯನ್ನು ಎಳೆಯಬೇಕು. ತಿಳ್ ತಿಳಿತಲ್ಲ ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ನೋಡಿರಿ, ನೆಕ್ಸ್ಟ್ ವರ್ಕ್ಶೀಟ್ ಯಾವುದಿದೆ ನೋಡೋಣ. ನೆಕ್ಸ್ಟ್ ವರ್ಕ್ಶೀಟ್ನಲ್ಲಿ ಏನಿದೆ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ Worksheet number nine, festivals. Activity one, copy these names of festival. ಈ ವರ್ಡ್ಸ್ಗಳನ್ನು ಏನು ಮಾಡಬೇಕು ನೀವು ಓದುತ್ತಾ? ಮೊದಲನೇದು ನೋಡ್ರಿ, ಯಾವುದಿದೆ ಮೊದಲನೇದು? ಇವೆಲ್ಲ ಹಬ್ಬಗಳ ಒಂದು ಹೆಸರುಗಳಿವೆ, ಫೆಸ್ಟಿವಲ್ಸ್ ಬಗ್ಗೆ ಇದೆ. ಇಲ್ಲಿ ನೋಡ್ರಿ, ಮೊದಲನೇದು ದಸರಾ. ಯಾವುದು? ದಸರಾ. ಈ ರೀತಿಯಾಗಿ D A S A R A ಈ ರೀತಿಯಾಗಿ ಸ್ಪೆಲ್ಲಿಂಗ್ಸ್ ಕಡೆ ಹೇಳುತ್ತಾ ಏನು ಮಾಡಬೇಕು ನೀವು? ಬರೆಯಬೇಕು. Deepavali, D E E P A V A L I, Deepavali. Independence, I N D E P E N D E N C E, Independence, Independence. ಅದೇ ರೀತಿಯಾಗಿ ಮತ್ತೊಮ್ಮೆ ಬರ್ ತೋರಿಸ್ತೇನೆ ನೋಡ್ರಿ. D A S A R A, Dasara. Deepavali, D double E P A V A L I, Deepavali. I N D E P E N D E N C E, Independence. Dasara, Deepavali, Independence. ಮುಂದೆ ನೋಡ್ರಿ, ಗಾಂಧಿ ಜಯಂತಿ. ಯಾವುದಿದೆ? ಗಾಂಧಿ ಜಯಂತಿ. ಲಕ್ಷ್ಯ ಕೊಡ್ರಿ ಎಲ್ಲರೂ. Gandhi Jayanti, G A N D H I J A Y A N T H I. Teachers Day, T E A C H E R S D A Y, Teachers Day. Ramzan, ಯಾವುದು? Ramzan, R A M Z A N, Ramzan. Lakshya ಕೊಡ್ರಿ, ಇನ್ನೊಬ್ಬರು ತೋರಿಸಿ ನೋಡ್ರಿ ಮಕ್ಕಳೇ. G A N D H I J A Y A N T H I. Teachers Day. T E A C H E R S D A Y. Teachers Day. Ramzan ಯಾವುದು? Ramzan. R A M Z A N Ramzan. Lakh ಕೊಡ್ರಿ, ಇನ್ನೊಬ್ಬರು ತೋರಿಸಿ ನೋಡ್ರಿ ಮಕ್ಕಳೇ. G A N T H I J A Y A N T H I. Gandhi Jayanti. Teachers Day. Teachers Day. Ramzan R A M Z A N Ramzan. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಸ್ಪೆಲ್ಲಿಂಗ್ಗಳನ್ನು ಓದುತ್ತಾ ಏನು ಮಾಡಬೇಕು? ಈ ಒಂದು FESTIVALS ಹಬ್ಬಗಳನ್ನು ಸರಿಯಾಗಿ ನಾ ನೀವೇನು ಮಾಡಬೇಕು, ಮನೆಯಲ್ಲಿ ನಾಲ್ಕು ಗೆರೆಯ ನೋಟ್ಬುಕ್ಕನ್ನು ತೆಗೆದುಕೊಂಡು ಇವುಗಳ ಮನೆಯಲ್ಲಿ ಏನು ಮಾಡಬೇಕು, ದಿನಾಲೂ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.